ಎಲ್ಲರಿಗೂ ಸುಸ್ವಾಗತ. ದಿನಾಂಕ 21-10-2025ರಂದು ರಾಜ್ಯ ಯೋಜನಾ ನಿರ್ದೇಶಕರ ಕಚೇರಿ, ಹೊಸ ಸಾರ್ವಜನಿಕ ಕಚೇರಿಗಳ ಪೂರಕ ಕಟ್ಟಡ, ನೃಪತುಂಗ ರಸ್ತೆ, ಬೆಂಗಳೂರು 1 ಇವರಿಂದ ಅನುದಾನ ಬಿಡುಗಡೆಯ ಆದೇಶ ಬಂದಿದೆ. ಬಹುಶಃ ನೀವೆಲ್ಲ ನೋಡಿರಬಹುದು. ಇದು ಅನುದಾನ ಬಿಡುಗಡೆಯ ಆದೇಶ ಆಗಿದ್ದರೂ ಸಹ ಅದರಲ್ಲಿ ಈ ಅನುದಾನವನ್ನು ಯಾವ ಉದ್ದೇಶಕ್ಕಾಗಿ ಬಳಸಬೇಕು, ಯಾವ ಕಾರ್ಯಕ್ರಮಗಳನ್ನ ನಡೆಸಬೇಕು, ವೋಚರನ್ನು ಹೇಗೆ ನಿರ್ವಹಿಸಿ ಸಲ್ಲಿಸಬೇಕು, ಮುಖ್ಯ ಶಿಕ್ಷಕರ ಜವಾಬ್ದಾರಿಗಳೇನು, ತಾಲೂಕು ಹಂತದ ಹಾಗೂ ಜಿಲ್ಲಾ ಹಂತದ ಅಧಿಕಾರಿಗಳ ಜವಾಬ್ದಾರಿಗಳೇನು, ಹೀಗೆ ಹತ್ತು ಹಲವಾರು ಮಾರ್ಗದರ್ಶನವನ್ನು ಈ ಅನುದಾನ ಬಿಡುಗಡೆಯ ಆದೇಶ ಹೊಂದಿರೋದ್ರಿಂದ ಇದರ ಬಗ್ಗೆ ನಾವು ಗಮನ ಹರಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿರೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಮಾಡಿದ್ದೀನಿ. ಬನ್ನಿ, ಈ ಆದೇಶದಲ್ಲಿ ಇರುವಂತಹ ಅಂಶಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ವಿಷಯ: 2025-26ನೇ ಸಾಲಿಗೆ ಸಂಬಂಧಿಸಿದಂತೆ ರಾಜ್ಯದ ಎಲ್ಲ ಸರ್ಕಾರಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳಲ್ಲಿನ ಶಾಲಾ ಅಭಿವೃದ್ಧಿ ಹಾಗೂ ಮೇಲುಸ್ತುವಾರಿ ಸಮಿತಿ SDMC ಸದಸ್ಯರ ಸಭೆ ನಡೆಸುವ ಬಗ್ಗೆ ಅನುದಾನ ಬಿಡುಗಡೆ ಮತ್ತು ಮಾರ್ಗಸೂಚಿ. SDMC ರಚನೆಯಾದಾಗಿಂದ ಕನಿಷ್ಠ ಪ್ರತಿ ತಿಂಗಳು ಒಂದು ಬಾರಿಯಾದರೂ SDMC ಸಭೆಯನ್ನು ಮಾಡ್ತಾ ಇದ್ವು. SDMC ತರಬೇತಿಗಳನ್ನ ಹೊರತುಪಡಿಸಿದಂತೆ SDMC ಸಭೆಗಳಿಗೆ ಬಹುಶಃ ಇದುವರೆಗೆ ಯಾವಾಗಲೂ ಸಹ ಅನುದಾನವನ್ನು ಬಿಡುಗಡೆ ಮಾಡಿರಲಿಲ್ಲ. ಆದರೆ ಈಗ ಪ್ರಥಮ ಬಾರಿಗೆ ಈ ಶೈಕ್ಷಣಿಕ ವರ್ಷಕ್ಕೆ ಪ್ರತಿ ಸರ್ಕಾರಿ ಶಾಲೆಗೆ SDMC ಇರುವಂತಹ ಶಾಲೆಗಳಿಗೆ ತಲಾ 3,000 ರೂಪಾಯಿನಂತೆ ಬಿಡುಗಡೆ ಮಾಡೋದಾಗಿ ತಿಳಿಸಿದ್ದು, ಈಗ ಮೊದಲನೇ ಹಂತದಲ್ಲಿ ಪ್ರತಿ ಶಾಲೆಗಳಿಗೆ ತಲಾ 1,000 ರೂಪಾಯಿಯನ್ನು ಬಿಡುಗಡೆ ಮಾಡಿದ್ದಾರೆ. ಒಟ್ಟು 45,609 ಶಾಲೆಗಳಿಗೆ ಬಿಡುಗಡೆ ಮಾಡಿರೋದಾಗಿ ಈ ಆದೇಶದಲ್ಲಿ ತಿಳಿಸಿದ್ದಾರೆ. ಮೊದಲನೇ ಹಂತದ ಈ ಸಭೆಗಳಲ್ಲಿ SDMC ಸದಸ್ಯರಿಗೆ ವೇಳಾಪಟ್ಟಿಯಲ್ಲಿ ನೀಡಲಾಗಿರುವ ವಿಷಯಗಳಿಗೆ ಸಂಬಂಧಿಸಿದಂತೆ ಅರಿವು ಮೂಡಿಸಬೇಕಾಗಿರುತ್ತದೆ ಹಾಗೂ ಮಾಡಲಾಗಿರುವ ಸಭೆಯ ಫೋಟೋ ಮತ್ತು ವರದಿಯನ್ನು ssksdmc@gmail.comಗೆ ಕಳುಹಿಸುವುದು ಅಂತ ತಿಳಿಸಿದ್ದಾರೆ. ಈ ವೆಚ್ಚವನ್ನು ಚೆಕ್ಕರ್ ಮೇಕರ್ನಲ್ಲಿ ಸೆಳಿಬೇಕಾಗಿರೋದ್ರಿಂದ ಪ್ರಾಥಮಿಕ ಶಾಲೆಗಳ ಕಾಂಪೊನೆಂಟ್ ಕೋಡ್ 2.3.1.1 ಹಾಗೂ ಪ್ರೌಢಶಾಲೆಗಳಿಗೆ 2.1.1.1 ಹಣ ಬಿಡುಗಡೆಯಾಗಲಿದ್ದು, ಅದೇ ಕಾಂಪೊನೆಂಟ್ ಕೋಡ್ ಮುಖಾಂತರ ನಾವು ಹಣವನ್ನು ಸೆಳಿಬಹುದಾಗಿರುತ್ತೆ. ಈ ಕಾಂಪೊನೆಂಟ್ ಕೋಡ್ಗಳನ್ನ ನೋಟ್ ಮಾಡಿಟ್ಕೊಳ್ಳೋದು ಒಳ್ಳೆಯದು.
ಪ್ರಾಥಮಿಕ ಶಾಲೆಗಳಿಗೆ 2.3.1.1, ಹೈಸ್ಕೂಲ್ಗಳಿಗೆ 2.1.1.1. ಈ ಸಭೆಯ ಉದ್ದೇಶಗಳನ್ನ ಈ ಆದೇಶದಲ್ಲಿ ನಾವು ಗಮನಿಸಬಹುದಾಗಿರುತ್ತೆ. ಪ್ರಮುಖವಾಗಿ 6 ಉದ್ದೇಶಗಳನ್ನ ಅವರು ತಿಳಿಸಿದ್ದಾರೆ. ಮೊದಲನೇ ಉದ್ದೇಶ, ಶಾಲೆಯ ಉತ್ತಮ ನಿರ್ವಹಣೆ, ಶೈಕ್ಷಣಿಕ ಮತ್ತು ಶಾಲಾ ಅಭಿವೃದ್ಧಿಗಾಗಿ ಸಮುದಾಯದ ಮಾಲೀಕತ್ವವನ್ನು ಖಚಿತಪಡಿಸುವುದು. ಇದುವರೆಗೆ ನಾವು SDMC ಅಂದರೆ School Development and Monitoring Committee, ಶಾಲಾ ಅಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿ ಅಂತ ತಿಳಿದುಕೊಂಡು ಅದೇ ರೀತಿ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬಂದಿದ್ದು. ಈಗ ಸಮುದಾಯದ ಮಾಲೀಕತ್ವವನ್ನು ಖಚಿತಪಡಿಸೋದು ಈ ಸಭೆಯ ಉದ್ದೇಶ ಆಗಿರುತ್ತೆ. ಶಾಲೆಯನ್ನು ಉತ್ತಮವಾಗಿ ನಿರ್ವಹಣೆ ಮಾಡೋದು ಹೇಗೆ, ಶೈಕ್ಷಣಿಕವಾಗಿ ಮತ್ತು ಶಾಲಾ ಅಭಿವೃದ್ಧಿಗಾಗಿ ಶಾಲೆಯ ಮಾಲೀಕತ್ವವನ್ನು ಖಚಿತಪಡಿಸ್ಕೊಳ್ಳೋದಕ್ಕಾಗಿ ಈ ಸಭೆಯನ್ನು ನಾವು ನಡೆಸಬೇಕಾಗತ್ತೆ. ಇದನ್ನು ಅವರಿಗೆ ಮನವರಿಕೆ ಮಾಡಿಕೊಡ್ಬೇಕಾಗತ್ತೆ. ಇನ್ನು ಎರಡನೇ ಉದ್ದೇಶ, ಶಾಲೆಯ ಅಭಿವೃದ್ಧಿ ಯೋಜನೆಗಳ ಸಿದ್ಧತೆ ಮತ್ತು ಯಶಸ್ವಿ ಅನುಷ್ಠಾನಕ್ಕಾಗಿ ಪಾಲುದಾರಿಕೆಯನ್ನು ಹೆಚ್ಚಿಸುವುದು. ಈವರೆಗೆ ನಾವು 3 ವರ್ಷಕ್ಕೆ ಒಂದ್ಸರಿ ಸ್ಕೂಲ್ ಡೆವಲಪ್ಮೆಂಟ್ ಪ್ಲ್ಯಾನನ್ನು ಮಾಡಿ ಅದನ್ನು ಗ್ರಾಮ ಪಂಚಾಯಿತಿ ಅಥವಾ ಸ್ಥಳೀಯ ಸರ್ಕಾರಗಳಿಗೆ ಸಲ್ಲಿಸಿ ಅನುಮೋದನೆಯನ್ನು ಪಡೆದುಕೊತಾ ಇದ್ವು. ಅದೇ ರೀತಿ ಈಗಲೂ ಸಹ ಶಾಲೆಯ ಅಭಿವೃದ್ಧಿ ಯೋಜನೆಗಳ ಸಿದ್ಧತೆಯನ್ನು ಮಾಡಿಕೊಂಡು ಅದನ್ನು ಯಶಸ್ವಿಯಾಗಿ ಅನುಷ್ಠಾನ ಮಾಡೋದಕ್ಕಾಗಿ ಸಮುದಾಯದ ಪಾಲುದಾರಿಕೆಯನ್ನು ಹೆಚ್ಚಿಸೋದಕ್ಕಾಗಿ ಈ ಸಭೆಯನ್ನು ನಡೆಸಬೇಕು ಅಂತ ತಿಳಿಸ್ತಾ ಇದ್ದಾರೆ. ಇನ್ನು ಮೂರನೇ ಉದ್ದೇಶ ನೋಡೋದಾದರೆ, ಪೋಷಕರು, ಶಿಕ್ಷಕರು ಮತ್ತು ಸಮುದಾಯದ ಪ್ರತಿನಿಧಿಗಳು ಸೇರಿ ವಿದ್ಯಾರ್ಥಿಗಳ ಕಲಿಕೆ ಮತ್ತು ಸುಧಾರಣೆಯ ಕುರಿತಾದ ನಿರಂತರ ಚರ್ಚೆ ನಡೆಸುವುದು. ವಿದ್ಯಾರ್ಥಿಗಳ ಕಲಿಕೆಯನ್ನು ಉತ್ತಮಪಡಿಸೋದಕ್ಕಾಗಿ, ಗುಣಮಟ್ಟದ ಶಿಕ್ಷಣವನ್ನು ಖಾತ್ರಿಪಡಿಸೋದಕ್ಕಾಗಿ ಈಗಾಗಲೇ ನಮ್ಮ ಸರ್ಕಾರ ಹಲವಾರು ಕಾರ್ಯಕ್ರಮಗಳನ್ನ ಅನುಷ್ಠಾನಗೊಳಿಸಿದೆ. ಈ ನಿಟ್ಟಿನಲ್ಲಿ ಪೋಷಕರು, ಶಿಕ್ಷಕರು ಮತ್ತು ಸಮುದಾಯದ ಪ್ರತಿನಿಧಿಗಳು ಎಲ್ಲ ಸೇರಿ ವಿದ್ಯಾರ್ಥಿಗಳ ಕಲಿಕೆ ಮತ್ತು ಸುಧಾರಣೆಗಳ ಕುರಿತಾದ ಚರ್ಚೆಯನ್ನು ಮಾಡಬೇಕಾಗತ್ತೆ. ಉದಾಹರಣೆಗೆ FLN, ಗಣಿತ ಗಣಕ, LBA, ಜ್ಞಾನ ಸೇತು, ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳನ್ನ ಈ ಶೈಕ್ಷಣಿಕ ವರ್ಷದಲ್ಲಿ ನಾವು ಅಳವಡಿಸಿಕೊಂಡಿದ್ದು, ಅದರ ಪರಿಣಾಮವಾಗಿ ವಿದ್ಯಾರ್ಥಿಗಳಲ್ಲಿ ಆಗಿರುವಂತಹ ಕಲಿಕೆಯ ಬಗ್ಗೆ, ಕಲಿಕೆಯ ಸುಧಾರಣೆಯ ಬಗ್ಗೆ, ಕಲಿಕೆಯ ಸುಧಾರಣೆಯನ್ನು ಇನ್ನೂ ಉತ್ತಮಪಡಿಸುವ ಬಗ್ಗೆ ನಿರಂತರವಾಗಿ ನಾವು ಚರ್ಚೆಯನ್ನು ನಡೆಸಬೇಕಾಗತ್ತೆ. ಶಾಲೆಗೆ ಸಂಬಂಧಪಟ್ಟಂಥ ಆರ್ಥಿಕ, ಭೌತಿಕ ಮತ್ತು ಮಾನವ ಸಂಪನ್ಮೂಲಗಳ ಬಳಕೆ ಮತ್ತು ನಿರ್ವಹಣೆಯನ್ನು ಮೇಲ್ವಿಚಾರಣೆ ಮಾಡುವುದು. ಇದು ಸಹ ನಿರಂತರವಾಗಿ ನಡೀತಾನೇ ಇದ್ದರೂ ಅದನ್ನು ಉತ್ತಮಪಡಿಸೋ ದೃಷ್ಟಿಯಲ್ಲಿ ಈ ಸಭೆಯನ್ನು ನಾವು ಆಯೋಜಿಸಬೇಕಾಗತ್ತೆ. ಇನ್ನುಳಿದಂತಹ ಎರಡು ಉದ್ದೇಶಗಳು ಅತ್ಯಂತ ಪ್ರಮುಖವಾದ ಉದ್ದೇಶಗಳು ಅಂತ ನಾನಾದರೂ ಭಾವಿಸ್ತೇನೆ. ಏಕೆ ಅಂತಂದರೆ ನವೆಂಬರ್ 14 ನಮ್ಮೆಲ್ಲರಿಗೂ ತಿಳಿದಿರುವಂತೆ ಮಕ್ಕಳ ದಿನಾಚರಣೆ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನವೆಂಬರ್ 14ರಂದು ಮಕ್ಕಳ ವಿಶೇಷ ಗ್ರಾಮ ಸಭೆಯನ್ನು ಆಯೋಜಿಸಬೇಕಾಗತ್ತೆ. ಇದಕ್ಕೆ ಪೂರಕವಾಗಿ ನಮ್ಮ ಈ ಸಭೆಯಲ್ಲಿ ಮಕ್ಕಳ ರಕ್ಷಣೆ, ಆರೋಗ್ಯ, ಸಮುದಾಯ ಭಾಗವಹಿಸುವಿಕೆ ಮತ್ತು ಶಾಲಾ ಪರಿಸರ ಸುಧಾರಣೆಗಾಗಿ ಕ್ರಮ ಕೈಗೊಳ್ಳುವ ಬಗ್ಗೆ ಚರ್ಚೆಯನ್ನು ನಡೆಸಬೇಕಾಗತ್ತೆ. ವಿದ್ಯಾರ್ಥಿಗಳ ಹಾಜರಿ, ಶಾಲಾ ಸೌಲಭ್ಯಗಳು ಮತ್ತು ಶಿಕ್ಷಣದ ಗುಣಮಟ್ಟದ ಮೇಲೆ ಗಮನವಿಡುವುದು ಈ ಸಭೆಯ ಪ್ರಮುಖ ಉದ್ದೇಶವಾಗಿದೆ. ಈ ಸಭೆಯನ್ನು ನಾವು ನವೆಂಬರ್ನಲ್ಲಿ ಆಯೋಜಿಸಬೇಕಾಗಿದ್ದು, ಅದರ ಪೂರ್ವಭಾವಿಯಾಗಿ ಅಕ್ಟೋಬರ್ ತಿಂಗಳ 30ನೇ ತಾರೀಕು ಪ್ರಾಥಮಿಕ ಶಾಲೆಗಳ ಸಮುದಾಯದತ್ತ ಶಾಲಾ ಕಾರ್ಯಕ್ರಮ, ಅಕ್ಟೋಬರ್ 31ನೇ ತಾರೀಕು ಪ್ರೌಢಶಾಲೆಗಳ ಸಮುದಾಯದತ್ತ ಶಾಲಾ ಕಾರ್ಯಕ್ರಮವನ್ನು ನಾವು ನಡೆಸಬೇಕಾಗತ್ತೆ. ಸರಳವಾಗಿ ಹಾಗೂ ಸಂಕ್ಷಿಪ್ತವಾಗಿ ಹೇಳೋದಾದರೆ, ಸಮುದಾಯದ ಮಾಲೀಕತ್ವ, ಮಕ್ಕಳ ರಕ್ಷಣೆ ಮತ್ತು ಆರೋಗ್ಯ, ವಿದ್ಯಾರ್ಥಿಗಳ ಕಲಿಕಾ ಸುಧಾರಣೆಯ ಬಗ್ಗೆ ಚರ್ಚಿಸುವುದೇ ಈ ಸಭೆಯ ಪ್ರಮುಖ ಉದ್ದೇಶಗಳಾಗಿದೆ ಅಂತ ನಾವಾದರೂ ತಿಳಿದುಕೋಬಹುದು. ಇನ್ನು ಈ ಸಭೆಯನ್ನು ಯಾವ ರೀತಿ ಅನುಷ್ಠಾನಗೊಳಿಸಬೇಕು, ಇದರ ಹಂತಗಳೇನೇನು ಅಂತ ನೋಡೋದಾದರೆ, ಸಭೆಯನ್ನು ಹಮ್ಮಿಕೊಳ್ಳುವ ಸ್ಥಳ: ಮೊದಲ ಎರಡು ಸಭೆಗಳನ್ನು ಶಾಲಾ ಹಂತದಲ್ಲಿ ಹಮ್ಮಿಕೊಳ್ಳುವುದು. ಎರಡು ಸಭೆಗಳನ್ನ ಮಾಡಬೇಕು. ಇದು ಶಾಲಾ ಹಂತದಲ್ಲಿ ಮಾಡಬೇಕಾಗಿರುತ್ತೆ. ಇದಕ್ಕೆ ಅನುದಾನ, ಒಟ್ಟು ಅನುದಾನ ರೂಪಾಯಿ 1,000 ಮಾತ್ರ. ಎರಡು ಸಭೆಗಳಿಗೆ 1,000 ರೂಪಾಯಿ ಅಂದರೆ ಪ್ರತಿ ಸಭೆಗೆ 500 ರೂಪಾಯಿ ಮಾತ್ರ. ಈ 500 ರೂಪಾಯಿಗಳಲ್ಲಿ ಸಭೆಗಳಿಗೆ ಅಗತ್ಯವಾದ ಸಾಹಿತ್ಯದ ಭಾಗಗಳನ್ನು SDMC ಸದಸ್ಯರಿಗೆ ನೀಡಲು, ಜೆರಾಕ್ಸ್ ಮಾಡಿಸಲು ಹಾಗೂ ಕಾಫಿ, ಟೀ, ಸ್ನ್ಯಾಕ್ಸ್ ವ್ಯವಸ್ಥೆ ಮಾಡಲು ಬಳಸಿಕೊಳ್ಳುವುದು. ಸಭೆಗಳಲ್ಲಿ ಭಾಗವಹಿಸುವ SDMC ಸಮಿತಿಗೆ ಮಧ್ಯಾಹ್ನದ ಬಿಸಿ ಊಟ ಯೋಜನೆಯ ವ್ಯವಸ್ಥೆ ಮಾಡುವುದು. ಅಂದರೆ ಆಹಾರಕ್ಕಾಗಿ ಈ 500 ರೂಪಾಯಿಯನ್ನು ಬಳಸ್ಕೊಳ್ಳೋ ಹಾಗಿಲ್ಲ. ಕೇವಲ ಜೆರಾಕ್ಸ್ ಹಾಗೂ ಕಾಫಿ, ಟೀ, ಸ್ನ್ಯಾಕ್ಸ್ ವ್ಯವಸ್ಥೆಗೆ ಬಳಸ್ಕೋಬೋದು. ಈ ಸಭೆಗೆ ಹಾಜರಾಗುವಂತಹ SDMC ಸಮಿತಿಯವರಿಗೆ ಮಧ್ಯಾಹ್ನದ ಬಿಸಿ ಊಟ ಯೋಜನೆಯ ವ್ಯವಸ್ಥೆಯನ್ನು ಮಾಡಬೇಕಾಗುತ್ತೆ. SDMC ಎಲ್ಲ ಸದಸ್ಯರು ಕಡ್ಡಾಯವಾಗಿ ಭಾಗವಹಿಸಬೇಕಾಗತ್ತೆ. ಇಲ್ಲೊಂದು ವಿಶೇಷ ಸೂಚನೆಯನ್ನು ಸಹ ನೀಡಿದ್ದಾರೆ. ಅದೇನು ಅಂತ ನೋಡೋದಾದರೆ, ವೇಳಾಪಟ್ಟಿಯಂತೆ ಕಾರ್ಯಕ್ರಮವನ್ನು ಲಭ್ಯವಿರುವ ಅನುದಾನದಲ್ಲಿ ನಡೆಸುವುದು. ಸದರಿ ಕಾರ್ಯಕ್ರಮದ ಅನುದಾನ ಬಿಡುಗಡೆಯಾದ ನಂತರ ಮರುಹೊಂದಾಣಿಕೆ ಮಾಡಿಕೊಳ್ಳಲು ಸೂಚಿಸಿದೆ. ಅಂದರೆ ಈಗ ಅನುದಾನ ಬಿಡುಗಡೆಯಾಗೋದು ಅಕಸ್ಮಾತ್ ತಡ ಆದರೂ ಸಹಿತ ಇಲ್ಲಿ ನಿಗದಿಪಡಿಸಿರುವಂತಹ ದಿನಗಳಲ್ಲಿ ಆ ಸಮಯದಲ್ಲಿಯೇ ಸಭೆಗಳನ್ನ ನಡೆಸಬೇಕು. ಲಭ್ಯವಿರುವಂತಹ ಯಾವುದಾದರ ಅನುದಾನವನ್ನು ಬಳಸಬಹುದು. ಆ ನಂತರ ಅನುದಾನ ಬಿಡುಗಡೆಯಾದ ನಂತರ ಮರುಹೊಂದಾಣಿಕೆಯನ್ನು ಮಾಡಿಕೊಳ್ಳೋದಕ್ಕೆ ಅವಕಾಶವನ್ನು ಅಥವಾ ವಿಶೇಷ ಸೂಚನೆಯನ್ನು ನೀಡಿದ್ದಾರೆ. ಇನ್ನು ಸಭೆಯನ್ನು ಹೇಗೆ ಅನುಷ್ಠಾನಗೊಳಿಸಬೇಕು ಅಂತ ನೋಡೋದಾದರೆ, ವೇಳಾಪಟ್ಟಿಯನ್ನು ಸಹ ಅವರು ನೀಡಿದ್ದಾರೆ. ಅದರ ಪ್ರಕಾರ ಕ್ರಮ ಸಂಖ್ಯೆ, ದಿನಾಂಕ, ಸಮಯ, ಸಭೆಗಳು, ಸಭೆಯಲ್ಲಿ ಚರ್ಚಿಸಬೇಕಾದ ಅಂಶಗಳನ್ನು ಸವಿವರವಾಗಿ ನೀಡಿದ್ದಾರೆ. ಕ್ರಮ ಸಂಖ್ಯೆ 1, 3-11-2025ರಿಂದ 7-11-2025ರವರೆಗೆ.
ಬೆಳಿಗ್ಗೆ 10ರಿಂದ ಸಂಜೆ 5ರವರೆಗೆ. ಇದು ಮೊದಲನೇ ಸಭೆ. ಈ ಸಭೆಯಲ್ಲಿ ಚರ್ಚಿಸಬೇಕಾದಂತಹ ಅಂಶಗಳು: 1, POCSO, Protection of Children from School Offences Act 2012. ಎಷ್ಟೇ ಕಾನೂನುಗಳನ್ನ ಕಠಿಣವಾಗಿ ರೂಪಿಸಿದ್ರೂ ಸಹ ಪದೇ ಪದೇ ಕೆಲವೊಂದು ದುರ್ಘಟನೆಗಳು ನಡೀತಾ ಇರೋದ್ರಿಂದ ಈ ಬಗ್ಗೆ SDMC ಹಾಗೂ ಪೋಷಕರಿಗೆ ಮನವರಿಕೆ ಮಾಡಿಕೊಡ್ಬೇಕಾಗತ್ತೆ. ಈ ನಿಟ್ಟಿನಲ್ಲಿ ಶಾಲೆಯನ್ನು ಮಕ್ಕಳ ಸ್ನೇಹಿ ಆಗಿಸುವ ದಿಶೆಯಲ್ಲಿ ಶಿಕ್ಷಕರು ಹಾಗೂ SDMCಯವರ ಪಾತ್ರವನ್ನು ನಾವು ಚರ್ಚಿಸಬೇಕಾಗತ್ತೆ. ಆನಂತರ ಪೋಕ್ಸೋ ಕಾಯ್ದೆ ಅರಿವು ಕುರಿತು ತರಬೇತಿ ಕೈಪಿಡಿ 2023-24 DSERT ವೆಬ್ಸೈಟ್ನಲ್ಲಿ ಮಾಹಿತಿಯನ್ನು ಪಡೆದು ಈ ಬಗ್ಗೆ ಚರ್ಚೆಯನ್ನು ಮಾಡಬೇಕು. ಶಾಲಾ ಮಟ್ಟದ ಮಕ್ಕಳ ರಕ್ಷಣಾ ಸಮಿತಿಯಲ್ಲಿ SDMCಯವರ ಪಾತ್ರದ ಬಗ್ಗೆ ಮಾಹಿತಿ ನೀಡಿ ಯಶಸ್ವಿಯಾಗಿ ಅದನ್ನು ಅನುಷ್ಠಾನಗೊಳಿಸೋದ್ರ ಬಗ್ಗೆ ಚರ್ಚೆಯನ್ನು ಮಾಡಬೇಕಾಗತ್ತೆ. ಇದಕ್ಕಾಗಿ ಸಮಗ್ರ ಶಿಕ್ಷಣ ಕರ್ನಾಟಕ ವತಿಯಿಂದ ದಿನಾಂಕ 6/9/2025ರಂದು ಹೊರಡಿಸಲಾದ ಸುತ್ತೋಲೆಯನ್ವಯ ಮಾಹಿತಿ ನೀಡುವುದು. ಇದಕ್ಕೆ ಪೂರಕವಾಗಿ ವಿದ್ಯಾರ್ಥಿಗಳಿಂದ ಕಿರುನಾಟಕ ಪ್ರದರ್ಶನದ ಮೂಲಕ ಪೋಕ್ಸೋ ಕಾಯ್ದೆ ಬಗ್ಗೆ ಅರಿವು ಮೂಡಿಸುವುದು. ಇನ್ನು ಚರ್ಚಿಸಬೇಕಾದಂತಹ ಎರಡನೇ ಅಂಶ, ರಾಷ್ಟ್ರೀಯ ಮಕ್ಕಳ ಹಕ್ಕು ಅಡಿಯಲ್ಲಿ ಈ ಕೆಳಕಂಡ ವಿಷಯಗಳ ಬಗ್ಗೆ ಮಾಹಿತಿ ನೀಡುವುದು. ಮಕ್ಕಳ ಸುರಕ್ಷತೆ, ಮಕ್ಕಳ ಭದ್ರತೆಯಲ್ಲಿ SDMCಯವರ ಪಾತ್ರದ ಬಗ್ಗೆ ಮಾನ್ಯ ಆಯುಕ್ತರ ಕಚೇರಿ ವತಿಯಿಂದ ದಿನಾಂಕ 18/10/2019ರಂದು ಹೊರಡಿಸಲಾದ ಸುತ್ತೋಲೆಯನ್ವಯ ಮಾಹಿತಿಯನ್ನು ನೀಡುವುದು. ಅತ್ಯಂತ ಪ್ರಮುಖವಾದಂತಹ ವಿಚಾರ ಮೂರನೆಯದು, ಶಾಲೆಯಿಂದ ಹೊರಗುಳಿದ ಮಕ್ಕಳ ಬಗ್ಗೆ. ಶಾಲೆಯಿಂದ ಹೊರಗುಳಿದ ಮಕ್ಕಳ ಸ್ಥಿತಿಗತಿ, ಇಂತಹ ಮಕ್ಕಳ ಬಗ್ಗೆ ಶಾಲೆ ಮತ್ತು ಸಮುದಾಯ ವಹಿಸಬೇಕಾದ ಕ್ರಮಗಳ ಬಗ್ಗೆ ಚರ್ಚಿಸಬೇಕು. ಆನಂತರ ಮಕ್ಕಳು ಶಾಲೆಯಿಂದ ಹೊರಗುಳಿಯುವುದು RTE ಪ್ರಕಾರ ಮೂಲಭೂತ ಹಕ್ಕಿನ ಉಲ್ಲಂಘನೆಯಾಗಿದೆ. ಪ್ರಕರಣ 4ರ ಪ್ರಕಾರ ಎಲ್ಲ ಮಕ್ಕಳನ್ನು ಮರಳಿ ಶಾಲೆಗೆ ಕರೆತರುವುದು ಸಾಮೂಹಿಕ ಜವಾಬ್ದಾರಿಯಾಗಿದೆ. ಈ ನಿಟ್ಟಿನಲ್ಲಿ ಎಲ್ಲರೂ ವಹಿಸಬೇಕಾದ ಕ್ರಮಗಳ ಬಗ್ಗೆ ಚರ್ಚೆಯನ್ನು ಮಾಡಬೇಕು. ಗೈರು ಹಾಜರಾತಿ, ಬಾಲಕಾರ್ಮಿಕರು, ಬಾಲ್ಯ ವಿವಾಹ, ವಿಕಲಚೇತನ ಮಕ್ಕಳ ಬಗ್ಗೆ ತಮ್ಮ ಶಾಲಾ ವ್ಯಾಪ್ತಿಯನ್ನು ಪರಿಗಣಿಸಿ ಚರ್ಚಿಸುವುದು. ಅಂದರೆ ಆಯಾ ಶಾಲೆಯ ವ್ಯಾಪ್ತಿಯಲ್ಲಿನ ಗೈರು ಹಾಜರಾತಿ ವಿದ್ಯಾರ್ಥಿಗಳು, ಬಾಲಕಾರ್ಮಿಕರು ಹಾಗೂ ಬಾಲ್ಯ ವಿವಾಹಗಳನ್ನ ತಡೆಗಟ್ಟೋದ್ರ ಬಗ್ಗೆ ಒಂದು ವ್ಯವಸ್ಥಿತವಾದಂತಹ ಯೋಜನೆಯನ್ನು ಸಿದ್ಧಪಡಿಸ್ಕೊಳ್ಳೋದ್ರ ಜೊತೆಗೆ ವಿಕಲಚೇತನ ಮಕ್ಕಳಿಗೆ ಹೆಚ್ಚಿನ ಸೌಲಭ್ಯವನ್ನು ಒದಗಿಸುವುದರ ಮುಖಾಂತರ ಕಲಿಕೆಯನ್ನು ಉತ್ತಮಪಡಿಸಿ ಶೈಕ್ಷಣಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳೋದಕ್ಕೆ ಹೆಚ್ಚಿನ ಅವಕಾಶವನ್ನು ಕಲ್ಪಿಸೋದ್ರ ಕಡೆ ಯೋಜನೆಗಳನ್ನ ತಯಾರಿಸಬೇಕಾಗತ್ತೆ.
ಈ ಬಗ್ಗೆ ಅರಿವು ಮೂಡಿಸೋದಕ್ಕೆ ಮಕ್ಕಳಿಂದ ಚಟುವಟಿಕೆಗಳನ್ನ ಮಾಡಿಸಬಹುದಾಗಿರುತ್ತೆ. ನಾಲ್ಕನೇ ಅಂಶ, ದಿನಾಂಕ 30-10-2025ರಂದು ಪ್ರಾಥಮಿಕ ಶಾಲಾ ವಿಭಾಗ ಮತ್ತು 31-10-2025ರಂದು ಪ್ರೌಢಶಾಲಾ ವಿಭಾಗಗಳಲ್ಲಿ ನಡೆದ ಮೊದಲನೇ ಸಮುದಾಯದತ್ತ ಶಾಲೆ ಹಾಗೂ ಪೋಷಕರ ಸಭೆಯಲ್ಲಿ ಚರ್ಚಿಸಲಾದ ವಿಷಯಗಳ ಬಗ್ಗೆ ತೀರ್ಮಾನ. ಈ ಸಭೆಯ ನಡಾವಳಿಗಳನ್ನ ಇಟ್ಕೊಂಡು ಅದರ ಬಗ್ಗೆ ಚರ್ಚೆಯನ್ನು ಮಾಡಬೇಕಾಗತ್ತೆ. ಇದಿಷ್ಟು ಮೊದಲನೇ ಹಂತದ ಸಭೆಯಾದರೆ, ಇನ್ನು ಎರಡನೇ ಸಭೆ ನವೆಂಬರ್ ತಿಂಗಳ 24ರಿಂದ 29ನೇ ತಾರೀಕಿನೊಳಗೆ ಯಾವತ್ತಾದರೂ ಒಂದಿನ ಮಾಡಬೇಕಾಗತ್ತೆ. ಸಮಯ ಬೆಳಗ್ಗೆ 10ರಿಂದ ಸಂಜೆ 5 ಗಂಟೆವರೆಗೆ. ಈ ಎರಡನೇ ಸಭೆಯಲ್ಲಿ ಏನೇನು ಮಾಡಬೇಕು ಅಂತ ನೋಡೋದಾದರೆ, ಮೊದಲನೇ ಸಭೆಯ ನಿರ್ಣಯಗಳ ಮಂಡನೆ ಮತ್ತು ಅವಲೋಕನ. ಮೊದಲನೇದು POCSO, Protection of Children from School Offences Act 2012. ಎರಡನೇದು ರಾಷ್ಟ್ರೀಯ ಮಕ್ಕಳ ಹಕ್ಕು. ಮೂರನೇದು ಶಾಲೆಯಿಂದ ಹೊರಗುಳಿದ ಮಕ್ಕಳ ಬಗ್ಗೆ. ನಾಲ್ಕನೆಯದು ಮೊದಲನೇ ಸಮುದಾಯದತ್ತ ಶಾಲೆಯಲ್ಲಿ ಅಥವಾ ಪೋಷಕರ ಸಭೆಯಲ್ಲಿ ತೆಗೆದುಕೊಂಡ ತೀರ್ಮಾನಗಳ ಬಗ್ಗೆ ಚರ್ಚೆ. ಎರಡನೇ ಸಭೆಯ ಚರ್ಚಾಂಶಗಳು: 1. ಸಮಗ್ರ ಸಾಹಿತ್ಯದ ಆಧಾರದ ಮೇಲೆ SDMC ಅಧ್ಯಕ್ಷರು ಅಥವಾ ಸದಸ್ಯರಿಗೆ ಅವರ ಕರ್ತವ್ಯ ಮತ್ತು ಜವಾಬ್ದಾರಿಯ ಬಗ್ಗೆ ತರಬೇತಿ ನೀಡುವುದು. ಇದು ಅತ್ಯಂತ ಪ್ರಮುಖವಾದಂತಹ ಅಂಶ. SDMC ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳಿಗೆ ಅಥವಾ ಸದಸ್ಯರಿಗೆ ಅವರ ಕರ್ತವ್ಯ ಮತ್ತು ಜವಾಬ್ದಾರಿಯ ಬಗ್ಗೆ ತರಬೇತಿಯನ್ನು ನೀಡಿ ಸಂಪೂರ್ಣವಾಗಿ ಅವ್ರಿಗೆ ತಿಳಿಸಿ ಮನವರಿಕೆ ಮಾಡಿಕೊಡ್ಬೇಕಾಗತ್ತೆ. ಏಕೆ ಅಂದರೆ ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಪ್ರತಿಯೊಬ್ಬರಿಗೂ ಹಕ್ಕು ಮಾತ್ರ ಬೇಕಾಗಿರುತ್ತೆ, ಕರ್ತವ್ಯ ಮಾತ್ರ ಬೇಕಾಗಿರಲ್ಲ. ಆದ್ದರಿಂದ ಹಕ್ಕು ಮತ್ತು ಕರ್ತವ್ಯ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ, ಒಂದನ್ನು ಬಿಟ್ಟು ಮತ್ತೊಂದು ಇರೋದಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಹಕ್ಕಿನ ಜೊತೆಗೆ ಕರ್ತವ್ಯವನ್ನು ಸಹ ನಾವು ಪಾಲನೆಯನ್ನು ಮಾಡಬೇಕಾಗತ್ತೆ. ಈ ನಿಟ್ಟಿನಲ್ಲಿ SDMC ಅಧ್ಯಕ್ಷರು ಹಾಗೂ ಸದಸ್ಯರಿಗೂ ಸಹ ಅವರ ಕರ್ತವ್ಯ ಹಾಗೂ ಜವಾಬ್ದಾರಿಯ ಬಗ್ಗೆ ಮನವರಿಕೆ ಮಾಡಿಕೊಡ್ಬೇಕಾಗತ್ತೆ. ಎರಡನೇದು, ಮೂಲಭೂತ ಸೌಕರ್ಯಗಳ ನಿರ್ವಹಣೆ ಮತ್ತು ಶಾಲಾ ಸುರಕ್ಷತೆಯ ಕ್ರಮಗಳನ್ನ ಚರ್ಚಿಸಬೇಕು. ಮೂರನೇ ಅಂಶ, ವಿದ್ಯಾರ್ಥಿಗಳ ಕಲಿಕೆಯನ್ನು ದೃಢಪಡಿಸಲು 2025-26ನೇ ಸಾಲಿನಲ್ಲಿ ಪ್ರಾರಂಭವಾಗಿರುವ ಪಾಠ ಆಧಾರಿತ ಮೌಲ್ಯಾಂಕನ LBA the ಫಲಿತಾಂಶದ ಬಗ್ಗೆ SDMC ಅಧ್ಯಕ್ಷರು ಅಥವಾ ಸದಸ್ಯರಿಗೆ ಮಾಹಿತಿ ನೀಡುವುದು. ಇದು ಅತ್ಯಂತ ಪ್ರಮುಖವಾದಂತಹ ಅಂಶ. ಶೈಕ್ಷಣಿಕ ಸುಧಾರಣೆಯ ನಿಟ್ಟಿನಲ್ಲಿ ಇಲಾಖೆ ಹಲವಾರು ಮಹತ್ತರ ಬದಲಾವಣೆಗಳನ್ನು ಮಾಡಿದ್ದು, ಅದರಲ್ಲಿ LBA ಸಹ ಒಂದು. ಇದರ ಬಗ್ಗೆ ಪೋಷಕರಿಗೆ ಹಾಗೂ SDMC ಅವರಿಗೆ ಮನವರಿಕೆ ಮಾಡಿಕೊಡ್ಬೇಕಾಗತ್ತೆ. ಈ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ನೀಡಬೇಕಾಗತ್ತೆ.
ಇದರ ಜೊತೆಗೆ 2025-26ನೇ ಸಾಲಿನ ಉತ್ತಮ SDMC ಪ್ರಯುಕ್ತ ವಿದ್ಯಾವಾಹಿನಿ ಆನ್ಲೈನ್ ಮೂಲಕ ನೋಂದಣಿ ಬಗ್ಗೆ ಮಾಹಿತಿ ಹಂಚಿಕೆ. 2024-25ನೇ ಸಾಲಿನ ಅನುಭವ ಆಧಾರಿತ, ಈಗಾಗಲೇ ನಮ್ಮೆಲ್ಲರಿಗೂ ಗೊತ್ತಿರೋ ರೀತಿ ಕಳೆದ ವರ್ಷ ಉತ್ತಮವಾದಂತಹ SDMCಯನ್ನು ಆಯ್ಕೆ ಮಾಡೋದಕ್ಕಾಗಿ ವಿದ್ಯಾವಾಹಿನಿ ಪೋರ್ಟಲ್ನಲ್ಲಿ ನೋಂದಣಿಯನ್ನು ಮಾಡಿಕೊಂಡಿದ್ವು. ಆ ಪ್ರಕಾರ ಉತ್ತಮವಾದಂತಹ SDMCಗೆ 1 ಲಕ್ಷ ರೂಪಾಯಿ ಬಹುಮಾನವನ್ನು ಹಾಗೂ ಎಕ್ಸ್ಪೋಜರ್ ವಿಸಿಟ್ಗಾಗಿ ಕೆಲವು ಶಾಲೆಗಳಿಗೆ ತಲಾ 1,000 ರೂಪಾಯಿ ಅನುದಾನವನ್ನು ವಿಶೇಷವಾಗಿ ನೀಡಿದ್ದನ್ನು ನಾವು ನೆನಪಿಸ್ಕೋಬಹುದಾಗಿದ್ದು, ಅದೇ ರೀತಿ ಈ ಶೈಕ್ಷಣಿಕ ವರ್ಷವೂ ಸಹ ಉತ್ತಮ SDMCಗೆ ನೋಂದಣಿಯನ್ನು ಮಾಡ್ಕೋಬೇಕಾಗತ್ತೆ. ಇದ್ರ ಬಗ್ಗೆ ಮಾಹಿತಿಯನ್ನು ಸಂಪೂರ್ಣವಾಗಿ SDMC ಅಧ್ಯಕ್ಷರು ಹಾಗೂ ಸದಸ್ಯರಿಗೆ ಈ ಸಭೆಯಲ್ಲಿ ನಾವು ತಿಳಿಸ್ಬೇಕಾಗತ್ತೆ. SDMC ಸಭೆಗಳನ್ನ ವ್ಯವಸ್ಥಿತವಾಗಿ ಅನುಷ್ಠಾನಗೊಳಿಸುವಾಗ ವಿವಿಧ ಹಂತದ ಅಧಿಕಾರಿಗಳು ನಿರ್ವಹಿಸಬೇಕಾದ ಕರ್ತವ್ಯ ಮತ್ತು ಜವಾಬ್ದಾರಿಗಳು. ಮೊದಲನೇದು, ಮುಖ್ಯ ಶಿಕ್ಷಕರ ಜವಾಬ್ದಾರಿಗಳು. ಅನುದಾನ ಬಿಡುಗಡೆ ಮತ್ತು ಬಳಕೆ. 2025-26ನೇ ಸಾಲಿನ PAB ಅನುಮೋದನೆಯಂತೆ ಶಾಲಾ ಮುಖ್ಯ ಶಿಕ್ಷಕರು SDMC ಸದಸ್ಯರುಗಳಿಗೆ ಮೊದಲ ಎರಡು ಸಭೆಗಳನ್ನು ಸುತ್ತೋಲೆಯನ್ವಯ ನಿರ್ವಹಿಸುವುದು. ಈ ಸುತ್ತೋಲೆಯನ್ವಯ ಸಭೆಗಳನ್ನು ನಿರ್ವಹಿಸುವುದು ಮುಖ್ಯ ಶಿಕ್ಷಕರ ಜವಾಬ್ದಾರಿಯಾಗಿರುತ್ತೆ. ಎರಡು ತರಬೇತಿಗಳನ್ನು ಅಕ್ಟೋಬರ್ ಮತ್ತು ನವೆಂಬರ್ 2025ರ ಮಾಹೆಯಲ್ಲಿ ಪೂರ್ಣಗೊಳಿಸುವುದು ಹಾಗೂ ವ್ಯವಸ್ಥಿತವಾಗಿ ನಿರ್ವಹಿಸುವುದು ಮುಖ್ಯ ಶಿಕ್ಷಕರ ಸಂಪೂರ್ಣ ಜವಾಬ್ದಾರಿಯಾಗಿರುತ್ತದೆ. ಈ ಎರಡೂ ತರಬೇತಿಗಳನ್ನು ನಿಗದಿತ ವೇಳಾಪಟ್ಟಿಯಂತೆ ನಡೆಸಬೇಕಾಗಿರುತ್ತೆ. ಇದನ್ನು ವ್ಯವಸ್ಥಿತವಾಗಿ ನಿರ್ವಹಿಸೋದು ಮುಖ್ಯ ಶಿಕ್ಷಕರ ಜವಾಬ್ದಾರಿಯಾಗಿರುತ್ತೆ. ಶಾಲೆಯಲ್ಲಿ ಮುಖ್ಯ ಶಿಕ್ಷಕರು, ಶಿಕ್ಷಕರು, SDMC ಅಧ್ಯಕ್ಷರು ಹಾಗೂ ಸದಸ್ಯರುಗಳ ಪೂರ್ವಭಾವಿ ಸಭೆಯನ್ನು ಕರೆದು ಅಗತ್ಯ ಸಿದ್ಧತೆಗಳನ್ನು ಮಾಡಿಕೊಳ್ಳುವುದು. ಶಾಲೆಯಲ್ಲಿ ಒಂದು ವಾರ ಮೊದಲೇ SDMC ಅಧ್ಯಕ್ಷರು ಹಾಗೂ ಸದಸ್ಯರಿಗೆ ಸೂಚನೆ ನೀಡಿ ಎಲ್ಲ ಸದಸ್ಯರು ಹಾಗೂ ಪೋಷಕರು ಭಾಗವಹಿಸುವಂತೆ ಖಾತ್ರಿಪಡಿಸಿಕೊಳ್ಳುವುದು. ಒಂದು ವಾರ ಮುಂಚಿತವಾಗಿ ಅಂತಂದರೆ ನಾಳೆ ಅಥವಾ ನಾಳಿದ್ದೇ ಈ ಬಗ್ಗೆ ಪೂರ್ವಭಾವಿ ಸಭೆಯನ್ನು ಕರೆದು ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡಿ ಅವರು ಕಡ್ಡಾಯವಾಗಿ ಹಾಜರಾಗುವಂತೆ ಪ್ರೋತ್ಸಾಹಿಸುವ ರೀತಿ ಮಾಹಿತಿಯನ್ನು ನೀಡಬೇಕಾಗುತ್ತೆ. ವೇಳಾಪಟ್ಟಿಗೆ ಅನುಗುಣವಾಗಿ ಸಭೆಯನ್ನು ವ್ಯವಸ್ಥಿತವಾಗಿ ನಿರ್ವಹಿಸುವುದು. ಸಭೆಗೆ ಸಂಬಂಧಿಸಿದ ಪೂರ್ವಸಿದ್ಧತೆ, ಕಾರ್ಯಾಗಾರದ ದಿನದಂದು ಮಧ್ಯಾಹ್ನ ಲಘು ಉಪಹಾರದ ವ್ಯವಸ್ಥೆ, ಇತರೆ ಮೂಲಭೂತ ಸೌಲಭ್ಯಗಳನ್ನು ವ್ಯವಸ್ಥಿತವಾಗಿ ನಿರ್ವಹಿಸುವುದು. ಪ್ರತಿ ಸಭೆಯು ಮುಗಿದ ನಂತರ ಸಭೆಯ ಸಂಕ್ಷಿಪ್ತ ವರದಿ ಮತ್ತು ಉತ್ತಮ ಗುಣಮಟ್ಟದ ಫೋಟೋವನ್ನು ರಾಜ್ಯ ಕಚೇರಿಯ ಇಮೇಲ್ ವಿಳಾಸ ssksdmc@gmail.comಗೆ ಅಪ್ಲೋಡ್ ಮಾಡುವುದು. ಇದಿಷ್ಟು ಮುಖ್ಯ ಶಿಕ್ಷಕರ ಜವಾಬ್ದಾರಿಯಾಗಿರುತ್ತೆ.
ಈ ಸಭೆಯನ್ನು ಯಶಸ್ವಿಯಾಗಿ, ಸಮರ್ಥವಾಗಿ ನಿರ್ವಹಣೆ ಮಾಡೋದೇ ಆದರೆ ಮಕ್ಕಳ ಹಕ್ಕುಗಳನ್ನು ಖಾತ್ರಿಪಡಿಸ್ಕೊಳ್ಬಹುದು, ಮಕ್ಕಳ ಸಂರಕ್ಷಣೆಯನ್ನು ಮಾಡಬಹುದು. ಅದರ ಜೊತೆಗೆ ದಾಖಲಾತಿಯನ್ನು ಹೆಚ್ಚಳ ಮಾಡೋದಕ್ಕಾಗಿ ಶೈಕ್ಷಣಿಕ ಚಟುವಟಿಕೆಗಳನ್ನು, ವಿದ್ಯಾರ್ಥಿಗಳ ಕಲಿಕಾ ಪ್ರಗತಿಯನ್ನು SDMC ಅಧ್ಯಕ್ಷರಿಗೆ, ಸದಸ್ಯರಿಗೆ ಹಾಗೂ ಪೋಷಕರಿಗೆ ಮನವರಿಕೆ ಮಾಡಿಕೊಡೋದ್ರ ಮುಖಾಂತರ ಮುಂದಿನ ಶೈಕ್ಷಣಿಕ ವರ್ಷದ ದಾಖಲಾತಿಗೆ ಈಗಿನಿಂದಲೇ ಮುನ್ನುಡಿಯನ್ನು ಸಹ ಬರೆಯಬಹುದು. ಹೀಗೆ ಹತ್ತು ಹಲವಾರು ಆಯಾಮಗಳಲ್ಲಿ ಈ ಸಭೆಯನ್ನು ಆಯೋಜಿಸುವುದರ ಮುಖಾಂತರ ಇಲಾಖೆಯ ಆಶಯವನ್ನು ಈಡೇರಿಸಬಹುದಾಗಿರುತ್ತೆ. ಎಲ್ಲರಿಗೂ ಧನ್ಯವಾದಗಳು.